Paramshanti. ಇಂದು ಬಾಪೂಜಿಯವರು ನಮಗೆ ಏನು ಹೇಳಿದ್ದಾರೆ ಅನ್ನೋದನ್ನು ನೋಡೋಣ. ಬಾಪೂಜಿಯವರು ಹೇಳ್ತಾ ಇದ್ದಾರೆ, ಮಕ್ಕಳೇ, ನೀವು ಎಷ್ಟು ಉಮಂಗ ಉತ್ಸಾಹದಿಂದ ಖುಷಿಯಿಂದ ನೀವು ಮುಂದುವರಿಯುತ್ತೀರೋ, ಅಂದರೆ ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ಪೇಪರನ್ನು, ಪರೀಕ್ಷೆಯನ್ನು ಎದುರಿಸುತ್ತೀರೋ, ಅಂದರೆ ಅದರಲ್ಲಿ ಹೆಚ್ಚು ಹೊತ್ತು ಬೀಳದೆ ಎಲ್ಲವನ್ನು, ಎಲ್ಲ ಸಮಸ್ಯೆಗಳನ್ನು, ಎಲ್ಲ ರೀತಿಯ ಪರೀಕ್ಷೆಗಳನ್ನು ತಂದೆಗೆ ಒಪ್ಪಿಸಿ ನೀವು ಮುನ್ನಡೆಯುತ್ತೀರೋ, ಅಷ್ಟು ನಿಮ್ಮ ಸಂಪನ್ನ ಸ್ವರೂಪದ ಸ್ಪೀಡ್ ತೀವ್ರವಾಗುತ್ತಾ ಹೋಗುತ್ತದೆ. ಅಂದರೆ ಅಷ್ಟು ಫಾಸ್ಟಾಗಿ ನೀವು ಪುರುಷಾರ್ಥದಲ್ಲಿ ಮುಂದುವರಿಯುತ್ತಾ ಹೋಗ್ತೀರಾ. ಇದರಿಂದ ನಿಮ್ಮ ಬೇಹದ್ನ ಕಾರ್ಯ ಬಹಳ ಬೇಗ ಸಮಾಪ್ತವಾಗುವುದು. ಈ ಲೌಕಿಕ ಸ್ಥೂಲ ಜಗತ್ತಿನಲ್ಲಿ ಆತ್ಮರು ತಮ್ಮ ಸಾಕಾರಿ ಬುದ್ಧಿಯೊಂದಿಗೆ, ತಮ್ಮ ಸಾಕಾರಿ ದೇಹದೊಂದಿಗೆ, ತಮ್ಮ ಸಮರ್ಪಣಾ ಬುದ್ಧಿಯೊಂದಿಗೆ ಜೀವನದಲ್ಲಿ ಬರುವ ಪ್ರತಿಯೊಂದು ಪರೀಕ್ಷೆಯನ್ನು ಎದುರಿಸುತ್ತಾ ರೆಡಿಯಾಗಿರುತ್ತಾರೋ, ಆಗ ಮೇಲೆ ಇರುವಂತಹ ನಮ್ಮ ಸಂಪನ್ನ ಸ್ವರೂಪ, ನಮ್ಮ ಆಕಾರಿ ಸ್ವರೂಪ ಅದು ತಂದೆಯ ಸ್ವರೂಪದಲ್ಲಿದೆ. ಆ ಆಕಾರಿ ಸ್ವರೂಪವು ನಮ್ಮ ಈ ಸಾಕಾರಿ ಸ್ವರೂಪದಲ್ಲಿ ನಾವು ಎಷ್ಟು ಪುರುಷಾರ್ಥದಲ್ಲಿ ಮುಂದುವರಿಯುತ್ತಿದ್ದೇವೋ ಅಷ್ಟು ನಮ್ಮ ಆಕಾರಿಯೂ ಸಹ ಪುರುಷಾರ್ಥದಲ್ಲಿ ಶೀಘ್ರಗತಿಯಲ್ಲಿ ಮುಂದುವರಿಯುತ್ತಾ ಹೋಗುತ್ತದೆ. ಇದು ಬಹಳ ವಿಶೇಷ ರಹಸ್ಯದಿಂದ ಕೂಡಿದಂಥ ಮಾತು. ಇದನ್ನು ನಾವು ಬೇಹದ್ನ ಆತ್ಮರೆಲ್ಲರೂ ಚೆನ್ನಾಗಿ ತಿಳಿದುಕೊಳ್ಬೇಕಾಗಿದೆ. ಬಾಪೂಜಿಯವರು ಹೇಳ್ತಾ ಇರ್ತಾರೆ, ನಿಮ್ಮ ಆಕಾರಿ ಸ್ವರೂಪ ನಿಮ್ಮನ್ನು ಹುಡುಕುತ್ತಾ ಇದೆ. ಅಂದರೆ ನನ್ನ ಸಾಕಾರಿ ರೂಪ ಎಲ್ಲಿದೆ ಎಂದು ನಮ್ಮ ಆಕಾರಿ ರೂಪವು ನಮ್ಮನ್ನು ಹುಡುಕುತ್ತಿದೆ. ಅಂದರೆ ಇಲ್ಲಿನ ನಮ್ಮ ಸಾಕಾರಿ ಸ್ವರೂಪ ಎಷ್ಟು ಪುರುಷಾರ್ಥ ಮಾಡುತ್ತೋ, ಎಷ್ಟು ನಿರಂತರ ಅಭ್ಯಾಸದಲ್ಲಿರುತ್ತದೆಯೋ ಅಷ್ಟು ಆಕಾರಿಯ ಸ್ಪೀಡ್ ಹೆಚ್ಚುತ್ತಿರುತ್ತದೆ. ಇದರಿಂದ ಬಹಳ ಬೇಗ ಸೇವಾ ಕಾರ್ಯವು ಸಂಪನ್ನಗೊಳ್ಳುವುದು. ಅಂದರೆ ಸಾಕಾರಿ ಸ್ವರೂಪ ಸದಾ ತಂದೆಯ ಸ್ವರೂಪದಲ್ಲಿದ್ದಾಗ ನಮ್ಮ ಆಕಾರಿಯು ಈ ಸಾಕಾರಿಯನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆಗ ತಕ್ಷಣವೇ ಈ ನಮ್ಮ ಪಂಚತತ್ವದ ಶರೀರ ಕನ್ವರ್ಟ್ ಆಗಿಬಿಡುತ್ತದೆ. ಆಗ ಬಹುಬೇಗ ವಿಶ್ವ ಪರಿವರ್ತನೆಯು ಆರಂಭವಾಗಿಬಿಡುತ್ತದೆ. अब बाप का भी एक ही लक्ष्य है कि बाप समान बच्चे को बाप की पोस्ट पर बिठा कार्य को संपन्न करे.
ತಂದೆಯ ಉದ್ದೇಶ ಗುರಿ ಕೂಡ ಒಂದೇ ಆಗಿದೆ. ಅದೆಂದರೆ ಮಕ್ಕಳೂ ಸಹ ತಂದೆಯ ಸಮಾನ ಸ್ಥಿತಿಗೆ ಬಂದು ತಂದೆಯ ಕಾರ್ಯವನ್ನು ಸಂಪನ್ನಗೊಳಿಸಿ. ಅಂದರೆ ತಂದೆ ಏನು ಬಯಸ್ತಾ ಇದ್ದಾನೆ ಅಂತಂದರೆ, ಯಾರು ತಂದೆಯ ಸಮಾನ ಸ್ಥಿತಿಗೆ ಬಂದಿದ್ದಾರೆಯೋ ಅಂತಹ ಮಕ್ಕಳನ್ನು ತಂದೆಯು ತನ್ನ ಪೋಸ್ಟ್ನಲ್ಲಿ, ತನ್ನ ಸ್ಥಾನದಲ್ಲಿ ಆ ಮಕ್ಕಳನ್ನು ಕುಳ್ಳಿರಿಸಲು ಕಾಯುತ್ತಿದ್ದಾನೆ. ಹೀಗಾಗಿ ತಂದೆಯು ನಮಗೆ ಒಂದೇ ಕೆಲಸವನ್ನು, ಒಂದೇ ಕಾರ್ಯವನ್ನು ಕೊಟ್ಟಿದ್ದಾರೆ. ಅದೆಂದರೆ ನಾವು ಮಕ್ಕಳೆಲ್ಲರೂ ತಂದೆಯ ಸಮಾನ ಸ್ಥಿತಿಗೆ ಬರಬೇಕು, ತಂದೆಯ ಸ್ವರೂಪದಲ್ಲಿಯೇ ನಾವು ಸದಾ ಇರಬೇಕು. ಅಂದರೆ ನಾನು ಆತ್ಮ ತಂದೆಯ ಸ್ವರೂಪ ಆತ್ಮವಾಗಿದ್ದೇನೆ ಎನ್ನುವಂತಹ ಒಂದು ಸ್ಮೃತಿ ನಮ್ಮಲ್ಲಿ ಸದಾ ಇರಬೇಕು. ತಂದೆಯು ಹೇಳ್ತಾ ಇದ್ದಾರೆ, ಮಕ್ಕಳೇ, ನೀವು ಬಹಳ ಉತ್ಸಾಹದಿಂದ ಈ ಕಾರ್ಯವನ್ನು ಸಂಪನ್ನಗೊಳಿಸಿ, ಈ ಕಾರ್ಯದಲ್ಲಿ ಮುಂದುವರಿಯಿರಿ. ಪರಮಾತ್ಮ ತಂದೆಗೆ ತಿಳಿದಿದೆ, ಈ ಮಕ್ಕಳು ಖಂಡಿತವಾಗಿಯೂ ವಿಜಯವನ್ನು ಸಾಧಿಸಿಯೇ ಸಾಧಿಸುತ್ತಾರೆ. ಅಂದರೆ ಯಾವ ಮಕ್ಕಳು ತಂದೆಯ ಕಾರ್ಯಕ್ಕಾಗಿ ತಂದೆಯ ಕಾರ್ಯದಲ್ಲಿ ಹಗಲು ರಾತ್ರಿ ಶ್ರಮಿಸುತ್ತಿದ್ದಾರೆಯೋ, ತಂದೆಯ ಕಾರ್ಯ ಅಂತಂದರೆ ತಂದೆಯ ಸಂಕಲ್ಪವೇ ನಾನು ಆತ್ಮ ಅಂದರೆ ನನ್ನ ಸಂಕಲ್ಪವಾಗಿದೆ, ನನ್ನ ಸಂಕಲ್ಪವಾಗಬೇಕು. ತಂದೆಯ ಸ್ವರೂಪವೇ ನನ್ನ ಆತ್ಮದ ಸ್ವರೂಪ. ತಂದೆಯ ಬೇಹದ್ನ ಪರಿವಾರವೇ ನನ್ನ ಪರಿವಾರ. ಮಾಸ್ಟರ್ ಭಗವಾನ್ ಬನ್ಕೆ ಹಮ್ ಬಚ್ಚೋಂ ಕಾ ಭಿ ಯಹಿ ಕಾರ್ಯ ಹೈ ಅಂತಂದರೆ ತಂದೆಯ ಕರ್ತವ್ಯ, ತಂದೆಯ ಜವಾಬ್ದಾರಿಯೇ ನನ್ನ ಜವಾಬ್ದಾರಿ ಆಗಬೇಕು. ಈ ರೀತಿ ನಾವು ನಿರಂತರ ಪುರುಷಾರ್ಥವನ್ನು ಮಾಡಿದಾಗ ತಂದೆಗೂ ಸಹ ತಿಳಿದಿದೆ, ನನ್ನ ಮಕ್ಕಳು ಈ ಒಂದು ಕಾರ್ಯದಲ್ಲಿ ಸಫಲತೆಯನ್ನು ಕಾಣಲಿದ್ದಾರೆ, ಯಶಸ್ಸು ಅವರಿಗೇ ಸಿಗುವುದು. ಹೀಗಾಗಿ ಮಕ್ಕಳಾದ ನಾವು ಒಂದು ಸೆಕೆಂಡ್ ಕೂಡ ವೇಸ್ಟ್ ಮಾಡದೆ ಬಹಳ ಆನಂದದಿಂದ ಖುಷಿಯಾಗಿ ಮನಸ್ಸನ್ನು ಹಗುರವಾಗಿಟ್ಟುಕೊಂಡು ತಂದೆಯ ಕಾರ್ಯದಲ್ಲಿ ನಾವು ಮುನ್ನಡೆಯಬೇಕು. 100% ನಿಶ್ಚಯ ಬುದ್ಧಿ ಯಾರು ತಂದೆಯಲ್ಲಿಟ್ಟಿದ್ದಾರೋ ಅಂತಹ ಮಕ್ಕಳ ವಿಜಯ ಸಮಯಕ್ಕೂ ಮುನ್ನವೇ ಆಗುವುದು, ಅಂದರೆ ಸಫಲತೆ ಶತಸಿದ್ಧ. ವಾಣಿಗಳಲ್ಲಿಯೂ ಸಹ ಹೇಳಿದ್ದಾರೆ ಏನಂತಂದರೆ, ನಿಮ್ಮನ್ನು ನೀವು ಪರಿವರ್ತನೆ ಮಾಡಿಕೊಳ್ಳದಿದ್ದರೆ ಸಮಯವೇ ಒಂದು ದಿನ ನಿಮ್ಮನ್ನು ಪರಿವರ್ತನೆ ಮಾಡಿಬಿಡಲಿದೆ ಎಂದು ವಾಣಿಯಲ್ಲಿ ಹೇಳಲಾಗಿದೆ. ಬಾಪೂಜಿಯವರು ಹೇಳ್ತಾ ಇದ್ದಾರೆ, ನಾನು ಯಾವ ಮಕ್ಕಳಿಗೆ ವಾಹ ವಾಹ ಬಚ್ಚೆ ಎನ್ನುತ್ತಿದ್ದೇನೋ, ಅಂದರೆ ಯಾರನ್ನು ನಾನು ಪ್ರಶಂಸೆ ಮಾಡುತ್ತಿದ್ದನೋ ಆ ಮಕ್ಕಳು ಸಮಯಕ್ಕೂ ಮುನ್ನವೇ ಪರಿವರ್ತನೆಯನ್ನು ಮಾಡಲಿದ್ದಾರೆ ಎನ್ನುವಂತಹ ನಂಬಿಕೆ, ವಿಶ್ವಾಸ ಬಾಪೂಜಿಯವರಿಗೆ ಇದೆ. ಅಂದರೆ ಈ ಮಕ್ಕಳು ಸಮಯವನ್ನು ಪರಿವರ್ತನೆ ಮಾಡಲಿದ್ದಾರೆ. ತಂದೆಯು ಪ್ರೇಮ ಸಾಗರವೇ ಆಗಿದ್ದಾನೆ, ವಿಶ್ವ ಕಲ್ಯಾಣಕಾರಿಯಾಗಿದ್ದಾನೆ.
ಹಾಗೂ ತ್ರಿಕಾಲದರ್ಶಿಯೂ ಆಗಿದ್ದಾನೆ. ಪ್ರಕೃತಿಯು ತನ್ನ ಸ್ವಭಾವ ಸಂಸ್ಕಾರಗಳಿಗೆ ಅನುಗುಣವಾಗಿ ತಾನು ಮಾಡಬೇಕಿರುವ ಕಾರ್ಯವನ್ನು ಬಿಟ್ಟು ಬೇರೆ ವಿನಾಶಕಾರಿ ಕಾರ್ಯವನ್ನು ಮಾಡುವಾಗ, ಅಂದರೆ ಇಲ್ಲಿ ಆತ್ಮಗಳ ಬಗ್ಗೆ ಹೇಳಲಾಗಿದೆ. ಮಕ್ಕಳು ತಮ್ಮ ಕರ್ತವ್ಯವನ್ನು ಮರೆತು ಬೇರೆಡೆ ಈ ಮಾಯೆಯಲ್ಲಿ ಸಿಲುಕಿಕೊಂಡಾಗ ತಂದೆಗೆ ಅಂತಹ ಮಕ್ಕಳ ಮೇಲೆ, ಪ್ರಕೃತಿಯ ಮೇಲೆ ಬಹಳ ಕರುಣೆ ಬರುತ್ತದೆ. ಇವರೆಲ್ಲ ಏಕೆ ಹೀಗೆ ಮಾಯೆಗೆ ಒಳಗಾಗಿ ತಮ್ಮ ಹೊಸ ಕರ್ಮ ಬಂಧನಗಳನ್ನು ಸೃಷ್ಟಿ ಮಾಡಿಕೊಳ್ತಿದ್ದಾರೆ ಅಂತ ತಂದೆ ನಮ್ಮ ಮೇಲೆ ಮರುಗುತ್ತಾನೆ. ಬಾಪೂಜಿಯವರು ಹೇಳ್ತಾರೆ, ಮಕ್ಕಳೇ, ನೀವು ಹೊಸ ಕರ್ಮ ಬಂಧನಗಳನ್ನು ಸೃಷ್ಟಿಸಿಕೊಳ್ಳಬೇಡಿ. ಕರ್ಮ ಬಂಧನಗಳನ್ನು ಮಕ್ಕಳು ಹೆಚ್ಚು ಮಾಡಿಕೊಳ್ಳುತ್ತಾ ಹೋದಾಗ ಆತ್ಮವು ಭಾರವಾಗುತ್ತಾ ಹೋಗುತ್ತದೆ. ಆಗ ತಂದೆಯ ಸ್ವರೂಪವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಹಾಗೂ ಮೇಲೆ ಹಾರಲೂ ಸಹ ಸಾಧ್ಯವಾಗುವುದಿಲ್ಲ. ತನ್ನ ಸೀಟ್ನಲ್ಲಿ ಕೂಡ ಕುಳಿತುಕೊಳ್ಳಲು ಆಗುವುದಿಲ್ಲ. ಅಂದರೆ ಆತ್ಮಸ್ವರೂಪಕ್ಕೆ ಬರುವುದು ಕೂಡ ಕಷ್ಟವಾಗುತ್ತಾ ಹೋಗುತ್ತದೆ. ಏಕೆಂದರೆ ಆತ್ಮ ತಾನು ಸೃಷ್ಟಿಸಿಕೊಂಡ ಕರ್ಮಗಳಲ್ಲಿಯೇ ಅದು ಸಿಲುಕಿಕೊಂಡಾಗ ಮೇಲೆ ಎದ್ದೇಳಲು ಹೇಗೆ ತಾನೇ ಸಾಧ್ಯ? ಹೀಗಾಗಿ ಈ ರೀತಿ ಬಂಧನದಲ್ಲಿ ಸಿಲುಕಿಕೊಂಡ ಆತ್ಮರನ್ನು ನೋಡಿ ತಂದೆಯು ಮರುಗುತ್ತಾನೆ. ಅವರ ಮೇಲೆ ತಂದೆಗೆ ದಯೆ ಬರುತ್ತದೆ. ತಂದೆಯು ವಿಶ್ವ ಕಲ್ಯಾಣಕಾರಿಯಾಗಿದ್ದಾನೆ. ತಂದೆಯು ಎಂದಿಗೂ ಸಹ ತನ್ನ ಮಕ್ಕಳಿಗೆ ಶಿಕ್ಷೆಯನ್ನು ಕೊಡಲಾರ. ಹೊರತು ಆತ್ಮರೆಲ್ಲರೂ, ಮಕ್ಕಳೆಲ್ಲರೂ ತಾವು ಸೃಷ್ಟಿ ಮಾಡಿಕೊಂಡಂತಹ ಕರ್ಮಗಳಿಗೆ ಅನುಗುಣವಾಗಿ ಅವರಿಗೆ ಶಿಕ್ಷೆ ಸಿಗುತ್ತಾ ಹೋಗುತ್ತದೆಯೇ ಹೊರತು ತಂದೆ ಎಂದಿಗೂ ಮಕ್ಕಳನ್ನು ಶಿಕ್ಷೆಗೆ ಗುರಿ ಮಾಡುವುದಿಲ್ಲ. ಅಂದರೆ ನಾವು ಮಕ್ಕಳು ಮಾಡಿದಂತಹ ಕರ್ಮಗಳೇ ನಮ್ಮನ್ನು ಶಿಕ್ಷೆಗೆ ಗುರಿ ಮಾಡುತ್ತವೆ ಹೊರತು ತಂದೆಯು ಎಂದಿಗೂ ಸಹ ತನ್ನ ಮಕ್ಕಳಿಗೆ ಶಿಕ್ಷೆಯನ್ನು ಕೊಡುವುದಿಲ್ಲ. ಆದರೆ ಬಾಪೂಜಿ ಹೇಳ್ತಾರೆ, ಇಂತಹ ಮಕ್ಕಳ ಮೇಲೆ ನನ್ನ ಒಂದು ಶುಭ ಇಚ್ಛೆ, ನನ್ನ ಒಂದು ಆಶೀರ್ವಾದ ಎಷ್ಟಿರುತ್ತದೆ ಅಂದರೆ ಮಕ್ಕಳು ತಮ್ಮ ಕರ್ಮ ಬಂಧನಗಳನ್ನು ಬಿಡಿಸಿಕೊಂಡು ತಮ್ಮ ಪರಂಧಾಮವನ್ನು ಸೇರುತ್ತಾರೆ, ತಮ್ಮ ಮನೆಯನ್ನು ಸೇರುತ್ತಾರೆ. ಎಲ್ಲ ಮಕ್ಕಳ ಪರಂಧಾಮ ಬೇರೆ ಬೇರೆಯೇ ಇದೆ. ಶಿವನ ಪರಂಧಾಮವೇ ಬೇರೆ, ಮಹಾಶಿವನ ಪರಂಧಾಮವೇ ಬೇರೆ, ಹೀಗೆ ಎಲ್ಲ ಆತ್ಮಗಳ ಪರಂಧಾಮ ಬೇರೆ ಬೇರೆಯೇ ಇದೆ. ಹೀಗಾಗಿ ಈಗ ಅಂತಿಮ ಸಮಯದಲ್ಲಿ ಮಕ್ಕಳಾದ ನಾವು ಎಲ್ಲರ ಬಗ್ಗೆಯೂ ಒಳ್ಳೆಯ ಶುಭ ಹಾರೈಕೆಯನ್ನೇ ಇಡೋಣ, ಎಲ್ಲರ ಬಗ್ಗೆಯೂ ಒಳ್ಳೆಯ ಚಿಂತನವನ್ನೇ ಬೆಳೆಸಿಕೊಳ್ಳೋಣ. ಏಕೆಂದರೆ ನಾವು ತಂದೆಯ ಸಮಾನ ಮಕ್ಕಳಾಗಿದ್ದೇವೆ. ತಂದೆಯ ಸಮಾನ ಎಂದರೆ ತಂದೆಯಲ್ಲಿರುವಂತಹ ಪ್ರೇಮ, ತಂದೆಯಲ್ಲಿರುವಂತಹ ದಯೆ, ಪ್ರತಿಯೊಂದು ಗುಣವೂ ನಮ್ಮಲ್ಲಿ ಬರಬೇಕು.
ಹೀಗೆ ನಾವು ಲೈಟ್ನ ಅಭ್ಯಾಸ, ಪರಂ ಲೈಟ್ನ ಅಭ್ಯಾಸವನ್ನು ಮಾಡುತ್ತಿರಬೇಕು. ಅಂದರೆ ನಾವು ಮಕ್ಕಳೆಲ್ಲರೂ ಏನು ಸೇವೆಯನ್ನು ಮಾಡುತ್ತಿದ್ದೇವೋ, ಜ್ಞಾನ ಚರ್ಚೆಯನ್ನು ಮಾಡುತ್ತಿದ್ದೇವೋ, ಯೋಗದ ಅಂದರೆ ಧ್ಯಾನದ ಅಭ್ಯಾಸವನ್ನು ಮಾಡುತ್ತಿದ್ದೇವೆಯೋ, ಇದೆಲ್ಲ ಇಂತಹ ಒಂದು ಅವಧಿಯಲ್ಲಿ ಇಷ್ಟಿಷ್ಟು ಸಮಯದಲ್ಲಿ ನಾನು ಇದನ್ನು ಮಾಡಬೇಕು ಅಂತ ನಾವು ಮಕ್ಕಳೆಲ್ಲರೂ ಒಂದು ಚಾರ್ಟನ್ನು ಮಾಡಿಕೊಂಡಿರುತ್ತೇವೆ. ಅದರಂತೆ ನಾವು ನಡೆಯಬೇಕು. ಬಾಪೂಜಿಯವರು ಹೇಳಿದ್ದಾರೆ, ಈಗ ನಮ್ಮ ಈ ಅಭ್ಯಾಸವು ನಿರಂತರವಾಗಿ ನಡೆಯಬೇಕು. ಈಗ ಸಮಯದ ಕೂಗು ಏನೆಂದರೆ ನಮ್ಮ ಲವ್ ಆ್ಯಂಡ್ ಲೈಟ್ನ ಅಭ್ಯಾಸ 100% ಆಗಬೇಕು. ಅಂದರೆ ನಿರಂತರವಾಗಿ ಇದು ನಡೆಯಬೇಕು. 100% ಪುರುಷಾರ್ಥ ಮಾಡಿದಾಗ 100% ನಮಗೆ ಮಾರ್ಕ್ಸ್ ಕೂಡ ಸಿಗುತ್ತದೆ. ಅಂದರೆ ನಾವು ಬಹುಬೇಗ ತಂದೆಯನ್ನು ಕಾಣುತ್ತೇವೆ, ತಂದೆಯನ್ನು ಸೇರುತ್ತೇವೆ. 100% ಪುರುಷಾರ್ಥ ಮಾಡ್ತಾ ಇದ್ದರೆ ನಾವು 100% ತಂದೆಯೊಂದಿಗೆ ವಿಶ್ವ ಪರಿವರ್ತನೆಯ ಕಾರ್ಯವನ್ನು ಸಂಪನ್ನಗೊಳಿಸಬಹುದು, ಅಂದರೆ ಪೂರ್ಣಗೊಳಿಸಬಹುದು. ವಿಶ್ವ ಪರಿವರ್ತನೆ ಕಾರ್ಯ ಸಂಪನ್ನವಾಗಿ ನೆರವೇರುವುದು. ಪರಂ ಶಾಂತಿ.